ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಇದು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ರಾಜಶೇಖರ್ ಚೌಟ್ರಿ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಬೃಹತ್ ಆಕಾರದ ಕಟ್ಟಡದಲ್ಲಿ ನೋಡಿ ಎದುರಿಗೆ ಮಹಾದೇಶ್ವರ ದೇವಸ್ಥಾನ ಇದೆ ನೋಡಿ ಇದು ಮೈಸೂರು ಹೃದಯ ಭಾಗದಿಂದ ಬರತಕ್ಕಂಥ ರಸ್ತೆ ಇದು ಈ ರಸ್ತೆ ಮುಂಭಾಗದಲ್ಲಿ ಇರ್ತಕ್ಕಂಥ ಮಹೀಂದ್ರ ಶೋರೂಮ್ನವರು ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸಿ ಇವತ್ತು ಉದ್ಘಾಟನೆಯನ್ನು ಸಹ ಮಾಡಿದ್ದಾರೆ ಕನ್ನಡಕ್ಕೆ ಯಾವುದೇ ರೀತಿ ಒತ್ತು ಕೊಟ್ಟಿಲ್ಲ ಆದ್ದರಿಂದ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸ್ಥಳೀಯ ಮಾಲೀಕರನ್ನ ಸಂಪರ್ಕ ಮಾಡಿ ಮನವಿ ಮಾಡ್ತೇವೆ ಅವ್ರು ಯಾವ ರೀತಿ ನಮಗೆ ಉತ್ತರ ಕೊಡ್ತಾರೆ ಅದರ ಮೇಲೆ ನಮ್ಮ ಮುಂದಿನ ಹೋರಾಟ ಆಗುವ ದುರಂತವೇನೆಂದರೆ ಅಧಿಕಾರಿಗಳು ಏನು ಮುಂಟು ತಿಂತಾ ಅಂತ ಜನ್ಮಕ್ಕೆ ಬೆಂಕಿ ಹಾಕ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ಯಾವ ರೀತಿ ಇದಕ್ಕೆ ಅನುಮತಿ ಕೊಟ್ಟರು ಈ ಮೈಸೂರು ಮಹಾನಗರ ಅವರು ಕನ್ನಡ ಸಾಂಸ್ಕೃತಿ ಅವ್ರು ಏನು ಮಾಡ್ತಾ ಇದಾರೆ ನನಗೆ ಗೊತ್ತಾಗ್ತಾ ಇಲ್ಲ ನೋಡೋಣ ಒಳಗಡೆ ಹೋಗಿ ಈಗ ನಾವು ಅದನ್ನು ಸಂಬಂಧಪಟ್ಟವ್ರನ್ನ ಸಂಪರ್ಕ ಮಾಡ್ತೀವಿ ಮಾಡು ಮೇಲ್ಗಡೆ ನೋಡೋದು ಮಾಡು ತೋರಿಸು ಆನಂದ್ ಕಾರ್ ಯಾರು ಯಾರು ವ್ಯವಸ್ಥಾಪಕರು ಯಾರು ಗೆಳೆಯರೇ ನೀವು ಯಾರು ಮಾಲೀಕರು ಯಾರು ಮಾಲೀಕ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಹಾಗೂ ಮಲೆ ಮಹದೇಶ್ವರ ದೇವಸ್ಥಾನ ಇಲ್ಲೇ ಇದೆ ಇವತ್ತೇನು ನಮ್ಮ ಮಹೀಂದ್ರಾ ಕಂಪ್ನಿಯವರು ಒಂದು ಶೋರೂಮ್ನ ಇವತ್ತು ಪೂಜೆ ಮಾಡಿ ಉದ್ಘಾಟನೆ ಮಾಡಿದ್ದಾರೆ ಯಶಸ್ವಿ ಆಗಲಿ ಆದರೆ ಕನ್ನಡವನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ ಅಂದರೆ ಹಾಕಿದ್ದಾರೆ ಕನ್ನಡವನ್ನು ನೋಡಿ ನೀವು ಈಗ ಸಂಬಂಧಪಟ್ಟಂತ ಅನುಮತಿ ಕೊಡ್ತಾರಲ್ಲ ಈ ಅವಿವೇಕಿ ಅಧಿಕಾರಿಗಳಿಗೆ ನಾವು ಯಾವ ರೀತಿ ಹಾಕಿ ಬೀಳ್ಸಬೇಕು ಅವ್ರಿಗೆ ಯಾವ ರೀತಿ ಚೀಮಾರಿ ಹಾಕಬೇಕು ಗೊತ್ತಾಯ್ತಲ್ಲ ಆದರೆ ಕನ್ನಡವನ್ನು ಕಡೆಯಲ್ಲಾಕಿದರೆ ಆಂಗ್ಲ ಭಾಷೆಯಲ್ಲಿ ಮೊದಲೇ ಹಾಕಿದ್ದಾರೆ ಈ ಮೈಸೂರು ಮಹಾನಗರ ಪಾಲಿಕೆ ಸಂಬಂಧಪಟ್ಟಂತ ಕನ್ನಡ ಸಂಸ್ಕೃತಿ ಇಲಾಖೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬೇಜವಾಬ್ದಾರಿ ಅಧಿಕಾರಿಗಳು ಇವ್ರಿಗೆ ಜನ್ಮದ ಬೆಂಕಿ ಹಾಕಿ ನಾಚಿಕೆ ಆಗಲ್ವ ಅಂತ ನಾವು ಎಷ್ಟು ಸಾರಿ ಹೋರಾಟ ಮಾಡೋದು ಕಳೆದ ಒಂದೂವರೆ ಹಿಂದೆ ಕನ್ನಡ ಸಾಂಸ್ಕೃತಿ ಇಲಾಖೆ ಅಧ್ಯಕ್ಷರು ಪುರುಷೋತ್ತಮ್ ಬಿಳಿಂಬಯ್ಯ ಅವರು ಬಂದು ಮೈಸೂರಿನಲ್ಲಿ ಸಭೆ ಮಾಡಿದ್ದಾರೆ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ ಆದ್ರೂ ಸಹ ಅಧಿಕಾರಿಗಳು ಕಣ್ಣು ಮುಚ್ಕಂಡ್ ಕೂತಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ ಈಗ ಸಂಬಂಧಪಟ್ಟಂತ ಮ್ಯಾನೇಜರ್ ಅವರು ಅವ್ರಿಗೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತೇವೆ ಇಷ್ಟು ದಿನದಲ್ಲಿ ಅದನ್ನ ತೆರವುಗೊಳಿಸಬೇಕು ಕನ್ನಡವನ್ನ ಕಡೆಗಣಿಸಿರತಕ್ಕಂಥದ್ದು ನೀವು ಕನ್ನಡಿಗರಿಗೆ ದ್ರೋಹ ಮಾಡ್ತಾ ಕನ್ನಡಕ್ಕೆ ದ್ರೋಹ ಪಡೀತಾ ಇದ್ರಿ ಇಲ್ಲಿ ನೆಲ ಇಲ್ಲಿ ಗಾಳಿ ಇಲ್ಲಿ ವ್ಯವಹಾರ ಮಾಡಿ ಕನ್ನಡವನ್ನ ಅಕ್ಷಮಯವಾಗಿ ನೀವು ಕಡೆ ಕಡೆಗಣಿಸಿದಿರಾ ನಾವು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಅವ್ರಿಗೆ ಮನವಿ ಮಾಡೋದ್ರ ಮೂಲಕ ನಾವು ಎಚ್ಚರಿಕೆ ನೀಡ್ತೇವೆ ಇವತ್ತು ಒಳ್ಳೆ ಕನ್ನಡವನ್ನ ಕಡೆಗಣಿಸಿರ್ತಕ್ಕಂಥದ್ದು ಮಾಲೀಕರು ಯಾರು ಅವ್ರ ಹೆಸರು ಬರೋದು ನಿಮ್ಮ ಹೆಸರಿಗೆ ಕೊಡದಾ ಅನಂತ್ ಕಾರ್ಸ್ ಮಹೇಂದ್ರ ಮಹೇಂದ್ರ ಶೋರೂಮ್ ಆನಂದ್ ಕಾರ್ಸ್ ಅನಂತ್ ಕಾರ್ಸ್ ನೀವು ಅನುಮತಿ ತಗೊಂಡಿದ್ರ ಮೈಸೂರು ಮಹಾನಗರ ಪಾಲಿಕೆಯಿಂದ ಯಾವಾಗ ತಗೊಂಡಿರೋದು ಅನುಮತಿನ ಅದಕ್ಕೆ ಈ ಅನುಮತಿ ತಗೋಬೇಕಾದ್ರೆ ನಿಮ್ಮ ಹತ್ರ ಇಷ್ಟು ಅಂತ ದುಡ್ಡು ಕಟ್ಟಿಸ್ಕೊತಾರೆ ಅವರು ಸುಮ್ಮನೆ ಕೊಡಲ್ಲ ಅಲ್ವಾ ದುಡ್ಡು ಕಟ್ಟಿಸ್ಕೊಂಡಾಗ ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ನಿಮಗೆ ಮಾಹಿತಿ ಕೊಡಬೇಕು ಕನ್ನಡ ಇಷ್ಟಾಗಬೇಕು ಸರ್ ಆಂಗ್ಲ ಭಾಷೆ ಇಷ್ಟ ಆಗ್ಬೇಕು ಈಗ ಕನ್ನಡದಲ್ಲಿ ನಾಮಫಲಕಲ್ದೇ ದೊಡ್ಡ ಆಗಿದೆ ಶೇಕಡ ಅರುವತ್ತು ಭಾಗ ಕನ್ನಡ ಇರಬೇಕು ನಲವತ್ತು ಭಾಗ ಆಂಗ್ಲ ಭಾಷೆ ಇರಬೇಕು ಅಂತ ನೀವು ಎರಡು ಒಂದೇ ಈಕ್ವಲ್ ಆಗಿ ಕನ್ನಡವನ್ನು ಹಾಕಿದಿರಿ ಆಂಗ್ಲ ಭಾಷೆಯನ್ನು ಮೊದಲು ಹಾಕಿದಿರಿ ನಾವು ಕಳೆದ ಹದಿನೈದು ಇಪ್ಪತ್ತು ದಿವಸದಿಂದ ಇದೇ ರೋಡಲ್ಲಿ ಓಡಾಡ್ತಾ ಇದ್ದೀವಿ ನೋಡೋಣ ಏನಾದರೂ ಬದಲಾವಣೆ ಕಾಣ್ಬೋದು ಕಾಣ್ಬೋದು ಅಂದ್ಕೊಂಡಿದ್ದು ಏನು ನೀವು ಹಾಕಿದಿರಲ್ಲ ಹಾಕಿದಿರಲ್ಲಲ್ಲಿ ನೋಡಿ ಅದನ್ನು ನೀವು ಹೈಲೈಟ್ ಮಾಡಬೇಕಾಗಿರೋದು ಕನ್ನಡ ನಾಮಫಲಕ ಹಾಕಿ ಅಲ್ಲಿ ಕನ್ನಡವೇ ಇಲ್ಲ ನಮಗೆ ನೋವಾಗ್ತದೆ ಕನ್ನಡಿಗರಿಗೆ ಆದ್ದರಿಂದ ನೀವು ಈ ಕೂಡಲೇ ಇನ್ನೊಂದು ವಾರದೊಳಗಡೆ ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ ಒಂದು ವಾರದೊಳಗಡೆ ಕನ್ನಡವನ್ನು ಈ ಕಡೆ ಹಾಕಬೇಕು ಅದು ಬೃಹತ್ ಆಕಾರದಲ್ಲಿ ಕನ್ನಡ ಇರಬೇಕು ನೀವು ಕನ್ನಡ ಹಾಕಿದ್ರೆ ವ್ಯಾಪಾರ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ ನಿಮ್ಮ ಕಂಪ್ನಿ ರೂಲ್ಸ್ ಪ್ರಕಾರ ನೀವು ಮಾಡ್ತೀರಿ ಅಷ್ಟೇ ಈಗ ನೀವು ಕನ್ನಡವನ್ನು ದೊಡ್ಡ ಮಟ್ಟದಲ್ಲಿ ಬೃಹತ್ ಆಕಾರದಲ್ಲಿ ಕನ್ನಡ ಹಾಕಿ ಆಂಗ್ಲ ಭಾಷೆ ನಲವತ್ತು ಭಾಗ ಇರಬೇಕು ಆದರೆ ಕನ್ನಡಕ್ಕೆ ಮೊದಲನೇ ಸ್ಥಾನ ಕೊಡಬೇಕು ಕಲ್ಲೊಡ್ಯೋದು ಕಪ್ಪು ಬಸೆಯೋದು ಏಕವಚದಲ್ಲಿ ಬಯೋದು ನಿಂತೋದು ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗ ಇತಿಹಾಸದಲ್ಲಿ ಇಲ್ಲ ನಾವು ಹೃದಯವಂತಗಿಂತ ನಿಮ್ಮ ಮನಸ್ಸನ್ನು ಗೆದ್ದಿ ಗೆಲ್ಲಬೇಕು ನೀವು ಕನ್ನಡಕ್ಕೆ ಪರಿವರ್ತನೆ ಆಗಬೇಕು ಕನ್ನಡವನ್ನು ಗೌರವಿಸ್ಬೇಕು ನೀವು ಆದ್ದರಿಂದ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಗಳ ಬಳಗದಿಂದ ನಿಮಗೆ ಮನವಿ ಮಾಡ್ತಾಯಿದ್ವಿ ಒಂದು ವಾರ ಗಡುವು ಕೊಡ್ತೀವಿ ಒಂದು ವಾರದಲ್ಲಿ ನೀವು ಈಗೇನಿದೆ ಅದು ಆಗಬೇಕು ಬೃಹತ್ ಆಕಾರದಲ್ಲಿ ಕನ್ನಡ ಇರಬೇಕು ಆಮೇಲೆ ಅಲ್ಲೂ ಕನ್ನಡ ಇರಬೇಕು ಅದು ಏನು ನೀವು ಅದು ಸಿಂಬಲ್ ನಿಮಗೆ ಅದು ಆ ಸಿಂಬಲಲ್ಲಿ ಕನ್ನಡ ಎದ್ದು ಕಾಣಬೇಕು ಕನ್ನಡಕ್ಕೆ ಪ್ರತ್ಯೇಕವಾಗಿ ವಿಶೇಷವಾಗಿ ಲೈಟ್ಗಳು ಆಂಗ್ಲ ಭಾಷೆಗೆ ಬಿಡ್ತೀರಿ ಕನ್ನಡವನ್ನ ಕಡೆಗಣಿಸ್ತೀರಿ ಮಾಡಬಾರ್ದು ನೀವೆಲ್ಲ ಕನ್ನಡಿಗರೇ ಬನ್ನಿ ತಳಿ ಆಯ್ತಾ ಇನ್ನೊಂದು ವಾರದ ಒಳಗಡೆ ನಮ್ಗೆ ನಾಳೆ ನಮ್ಗೆ ಮಾಹಿತಿ ಕೊಡಬೇಕು ನಮ್ಗೆ ಕನ್ನಡದ ಬಂಧುಗಳೇ ಮೈಸೂರು ಮಲೆ ಮಹಾದೇಶ್ವರ ಮುಖ್ಯ ರಸ್ತೆಯಲ್ಲಿ ಮಹೀಂದ್ರ ಕಂಪ್ನಿಯವರು ಒಂದು ಇವತ್ತು ಶೋರೂಮ್ನ ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಇಲ್ಲಿ ಕನ್ನಡವನ್ನ ಕಡೆಗಣಿಸಿದರೆ ಇವರಿಗೆ ಮೈಸೂರು ಮಹಾನಗರ ಪಾಲಿಕೆಯಿಂದ ಹಾಗೂ ಕನ್ನಡ ಸಾಂಸ್ಕೃತಿ ಇಲಾಖೆಯಿಂದ ಯಾವ ರೀತಿ ಇವರಿಗೆ ಅನುಮತಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಇವತ್ತು ಇಲ್ಲಿಯ ಮ್ಯಾನೇಜರ್ ಆದಂಥ ಶಶಿಧರ್ ಅವರು ಮಾತಾಡಿ ನಾವು ಬದಲಾವಣೆ ಮಾಡ್ತೀವಿ ಸರ್ ನಮಗೆ ಮಾಹಿತಿ ಇಲ್ಲ ಅಂತ ಹೇಳಿದರೆ ಆದರೆ ಕನ್ನಡ ಸಾಂಸ್ಕೃತಿ ಇಲಾಖೆ ಯತ್ತಾಸ ಆಗ್ತಾ ಇದೆ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಎತ್ತಾಸ ಆಗ್ತಾ ಇದ್ದಾರೆ ಇವರು ಆ ಸ್ಥಾನದಲ್ಲಿ ಇರೋಕ್ಕೆ ಯೋಗ್ಯರಲ್ಲ ನೀವು ರಾಜೀನಾಮೆ ಕೊಡ್ರಿ ಇವರಿಗೆಲ್ಲ ಮಾಹಿತಿ ಕೊಡಿ ನೋಡಿ ಇವತ್ತು ನಮ್ಗೆ ಮಾಹಿತಿ ಇಲ್ಲ ಅಂತಾರೆ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಗರ ಬಳಕದಿಂದ ಅವ್ರಿಗೆ ಹೃದಯ ಪೂರ್ವಕವಾಗಿ ಮನವಿ ಮಾಡಿ ಒಂದು ವಾರ ಗಡುವು ಕೊಟ್ಟಿದ್ವಿ ಅವರು ನಾವು ಮಾಲೀಕರ ಹತ್ರ ಮಾತಾಡಿ ನಾಳೆನೇ ಕರೆ ಮಾಡಿ ತಿಳಿಸ್ತೀವಿ ಅಂತ ಹೇಳಿದರೆ ದಯಮಾಡಿ ನೀವು ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡಿ ಅಂತ ಅವ್ರಿಗೆ ಮನವಿ ಮಾಡಿರೋದ್ರಿಂದ ಈ ಸಮ ನೋಡಿ ಕಳೆದ ಒಂದು ಒಂದುವರೆ ತಿಂಗಳಿಂದಾಗ ಕನ್ನಡ ಸಂಸ್ಕೃತಿ ಇಲಾಖೆ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಬಿಳಿಮಳೆಯವರು ನಮ್ಮ ಹೋರಾಟದ ಒಂದು ಪವರ್ ತಡಿಲಾರದನೆ ಮೈಸೂರು ಚಾ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ ಸಭೆ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಡಾಕ್ಟರ್ ಬಿಳಿಮಳೆಯವರೇ ಪುರುಷೋತ್ತಮ್ ಬಿಳಿಮಳೆಯವರೇ ನೀವು ರಾಜೀನಾಮೆ ಕೊಡಿ ನಿಮ್ಮ ಪವರ್ ಏನು ಇಲ್ಲ ನೀವೆಲ್ಲ ಪಟ್ಟಿ ಬಕೆಟ್ ರಾಜಕಾರಣಿಗಳು ಅಂತ ನಮಗೆ ಕಾಣ್ತಾ ಇದೆ ಬಕೆಟ್ ರಾಜಕಾರಣವನ್ನು ಬಿಟ್ಟು ಸಾಂಸ್ಕೃತಿ ನಗರಕ್ಕೆ ಮೈಸೂರು ಅರಮನೆಗಳ ನಗರ ರಾಜಮನೆತನದ ನಗರ ರಾಜರು ಆಳದಂತ ನಾಡಲ್ಲಿ ಕನ್ನಡವನ್ನ ಕಡೆಗಣಿಸುವುದು ಅಕ್ಷಮ್ಯ ಅಪರಾಧ ಇದನ್ನ ನಾವು ಖಂಡಿಸಿ ಈ ಸಂಬಂಧಪಟ್ಟಂತ ಮ್ಯಾನೇಜರ್ ಅವರಿಗೆ ಶಶಿಧರ್ ಅವರಿಗೆ ಮನವಿ ಮಾಡಿದಿವಿ ಒಂದು ವಾರ ಗಡುವು ಕೊಟ್ಟಿದೀವಿ ಹೇಳಿ ನಾನು ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಗೈ ಜೈ ಕನ್ನಡ ಮಾತಗೈ ಜಗನ್ ಮಾತಾ ಚಾಮುಂಡೇಶ್ವರ್ ಗೈ ನಾಲ್ ಒಡಕಿ ಶರಾಜ ಒಡೆಯರ್ಗೈ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಧನ್ಯವಾದಗಳು ಒಂದು ಫೋಟೋ ತೆಗೆದು ಬಿಡಿ